ಇವಾಗ ಸ್ವಲ್ಪ ನೆಕ್ ಎಕ್ಸಸೈಸ್ ಮಾಡೋಣ. ನೆಕ್ ಎಕ್ಸಸೈಸ್ ಯಾವ ಥರ ಅಂದರೆ, ಇಲ್ಲಿ ಮುಂದಕ್ಕೆ ಉಸಿರು ತಗೊಳ್ತಾ ಮೇಲೆ ಬಿಡ್ತಾ ಕೆಳಗಡೆ, ತಗೊಳ್ತಾ ಮೇಲೆ ಬಿಡ್ತಾ ಕೆಳಗಡೆ, ತಗೊಳ್ತಾ ಮೇಲೆ ಬಿಡ್ತಾ ಕೆಳಗಡೆ. ಆಮೇಲೆ ಭುಜಕ್ಕೆ ಹೋಲ್ಸಿ ಒಂದು ರೈಟ್ ಲೆಫ್ಟ್ ಪೂರ್ತಿ ಕತ್ತು. ಕತ್ತಂದರೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ವ್ಯಾಧಿ ಅಂದರೆ ನೆಕ್ಕು ವ್ಯಾಧಿ, ಅದು ಬರೋದಿಲ್ಲ ರೀ ಪೂರ್ತಿ. ಆಮೇಲೆ ಹಿಂದಕ್ಕೆ ಎಷ್ಟೋ ಜನಕ್ಕೆ ನೆಕ್ಕು ಪ್ರಾಬ್ಲಮ್ ಇರುತ್ತೆ. ಮಲಗೋ ವಿಧಾನ ಕರ ಸರಿಯಾಗಿರಬೇಕು. ಮಲಗೋ ವಿಧಾನದಲ್ಲೇ ನೆಕ್ಕು ಪ್ರಾಬ್ಲಮ್ ಬರೋದು. ಪೂರ್ತಿ ಹಿಂದಕ್ಕೆ, ಪೂರ್ತಿ ಉಸಿರು ತಗೊಳ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ಸೈಡಿಗೆ, ಲೆಫ್ಟ್ ಆ್ಯಂಡ್ ರೈಟ್. ಸ್ವಲ್ಪ ಡ್ರಾಪ್ ಮಾಡಿ ತಲೆ ಡ್ರಾಪ್ ಮಾಡಿ ತಿರುಗಿಸಿ, ಪೂರ್ತಿ ತಿರುಗಿಸಿ ಅದ್ಭುತವಾಗಿ. ಹಿಂದೆ ಮೆಡುಲ್ಲಾ ಅಬ್ಲಾಂಗೇಟ ಅಂತ ಒಂದಿರುತ್ತೆ ನೆಕ್ಕದ ಮೇಲೆ, ಅದೇ ಬ್ರೈನಿಗೆ ಟಚ್ ಮಾಡೋದು. ಬೆನ್ಮೂಳೆ ಎಂಡ್ ಆಫ್ the ಬೆನ್ಮೂಳೆ ಲೈಟ್ ಟಚ್ ಆಗುತ್ತೆ. ಮೂಲಾಧಾರ ಮೇಲೆ ಸಹಸ್ರಾಸ್ತ್ರ ಅಲ್ಲಿ ಟಚ್ ಆಗಿರ್ತಾರೆ ಬ್ರೈನಿಗೆ. ಅದು ಕೇರ್ಫುಲ್ ಆಗಿ ಕೇರ್ಫುಲ್ ಆಗಿ ನಿಧಾನವಾಗಿ ಮಾಡ್ಕೋಬೇಕು. ನೆಕ್ ಎಕ್ಸಸೈಸ್ ಭಾಳ sensitive, use with a care. ಆ ಥರ ಮುಂದಕ್ಕಿಂದಕ್ಕೆ ನೆವಲು ಕುಣಿತ ನೋಡಿ, ಈ ಥರ ನಿದ್ದೆ ಅದ್ಭುತವಾಗಿ ಬರುತ್ತೆ. ನೀವು ಈ ಥರ ಏನನ್ನ ಮಾಡಿದರೆ ಒನ್ ಅವರ್ ಒನ್ ಅವರ್ ನಿದ್ದೆ ಅದ್ಭುತವಾಗಿ. ಎಷ್ಟೋ ಜನ ನಿದ್ರೆ ಕೊರತೆಯಿಂದ ನರಳುತ್ತಾ ಇರ್ತಾರೆ, ಅವರಿಗೆ ಪ್ರಾಬ್ಲಮೇ ಇರೋದಿಲ್ಲ. ಕೈಯಿಂದ.